ಈ ವಿಶಾಲ ಲೋಕದಲ್ಲಿ ಪ್ರತಿ ವ್ಯಕ್ತಿಯೂ ತನ್ನದೇ ಆದ ಕಥೆಯನ್ನು ಹೊತ್ತಿದ್ದಾರೆ. ಕೆಲವು ಕಥೆಗಳು ಸಂತೋಷದಿಂದ ಹೊಳೆಯುತ್ತವೆ, ಕೆಲವು ನೋವು, ಅಸಮಾಧಾನದಿಂದ ತುಂಬಿವೆ. ಮತ್ತು ಅವುಗಳ ನಡುವೆ ಅನೇಕ ಜೀವಗಳು ನಿರಂತರವಾಗಿ ಏನೋ ಒಂದು ಹಿಂಬಾಲಿಸುತ್ತಿವೆ, ಆದರೆ ಅದನ್ನು ನಿಖರವಾಗಿ ಹೆಸರಿಸಲು ಸಾಧ್ಯವಾಗುವುದಿಲ್ಲ. ಇದು ಅರ್ಜುನ್ ಎಂಬ ಯುವಕನ ಕಥೆ. ಹೊರಗೆ ನೋಡಿದರೆ ಅವನು ಬಹಳ ರೂಪದವರಂತೆ ತೋರುತ್ತಿದ್ದ, ಶಿಕ್ಷಿತ, ನಗರದಲ್ಲಿ ಕೆಲಸ ಮಾಡುತ್ತಿರುವ, ಯಶಸ್ಸಿನ ಕನಸುಗಳನ್ನು ಬೆಳೆಸುವವನು. ಆದರೆ ಅವನ ಒಳಗೊಂದು ಅಶಾಂತಿ ಇದ್ದು ಹೃದಯವು ಉತ್ತರವಿಲ್ಲದ ಪ್ರಶ್ನೆಗಳಿಂದ ಭಾರವಾಗಿತ್ತು. ಪ್ರತಿದಿನ ಅವನು ವಿಶ್ವಕ್ಕೆ ನಗು ತೋರಿಸುತ್ತಿದ್ದ, ಆದರೆ ಪ್ರತಿರಾತ್ರಿ ಹತ್ತಿರಕ್ಕೆ ಬಿದ್ದ ಮೇಲೆ ಮೇಲ್ಚಾವಣಿಯತ್ತ ನೋಡುತ್ತಾ ಜೀವನವನ್ನು ಖಾಲಿಯಂತೆ ಅನುಭವಿಸುವುದಕ್ಕೆ ಏಕೆಂದು ಆಶ್ಚರ್ಯಪಡುತ್ತಿತ್ತು. ಬಹುಶಃ ನೀವು ಸಹ ಯಾವಾಗಾದರೂ ಹಾಗೆ ಅನುಭವಿಸಿದ್ದೀರಿ. ನಿಮ್ಮ ಹೃದಯದಲ್ಲಿ ಆ ಮೌನವೆಚ್ಚದ ಕೂಗು ಕೇಳಿಬರುವಂತೆ, ನಾನು ಏಕೆ ಇಷ್ಟು ಓಡುತ್ತಿದ್ದೇನೆ? ಈ ಎಲ್ಲ ಹೋರಾಟದ ಅರ್ಥವೇನು? ಶಾಂತಿ ಎಲ್ಲಿಗೆ ಹೋದರೂ ಲುಪ್ತವಾಗಿದೆ? ಅರ್ಜುನ್ನ ಕಥೆ ಕೇವಲ ಅವನದೇ ಅಲ್ಲ. ಅನೇಕ ಜೀವಗಳ ಪ್ರತಿಬಿಂಬ ಇದು. ಯಶಸ್ಸು, ಐಶ್ವರ್ಯ, ಪ್ರಶಸ್ತಿ ಹಿಂಬಾಲಿಸುತ್ತಾ, ಆದರೆ ಸಂತೋಷದ ಸರಳ ಸತ್ಯವನ್ನು ಮರೆತಿರುವ ನಮ್ಮ ಎಲ್ಲರ ಯಾತ್ರೆಯೇ ಇದು. ಇಂದು ರಾತ್ರಿ ನಾನು ನಿಮ್ಮನ್ನು ಅವನ ಯಾತ್ರೆಗೆ ಕರೆಸಲು ಇಚ್ಛಿಸುತ್ತೇನೆ, ಹೋರಾಟ ಮತ್ತು ನೋವುಗಳಿಂದ ಆರಂಭವಾಗುವ, ನಿಧಾನವಾಗಿ ಜ್ಞಾನ, ಸಹಾನುಭೂತಿ ಮತ್ತು ನಿಜವಾದ ಶಾಂತಿಗೆ ಪರಿವರ್ತನೆಯಾದ ಯಾತ್ರೆ. ಈ ಯಾತ್ರೆ ನಿಮ್ಮ ಹೃದಯದಲ್ಲಿಯೇ ಏನೋ ಜಾಗೃತಿಗೊಳಿಸಬಹುದು. ಅರ್ಜುನ್ ಇಪ್ಪತ್ತೈದು ವರ್ಷ ವಯಸ್ಸಿನವನಾಗಿದ್ದ. ಕನಸುಗಳು ಉಜ್ವಲವಾಗಿ ಹೊತ್ತಿ, ಮಹತ್ವಾಕಾಂಕ್ಷೆಗಳು ಮನುಷ್ಯನನ್ನು ಮುಂದಕ್ಕೆ ಒತ್ತುವಂತಿರುವ ಜೀವನದ ದ್ವಾರದಲ್ಲಿ ನಿಂತಿದ್ದ. ಹೊರಗೆ ನೋಡಿದರೆ ಅವನ ಜೀವನವು ಸಾದಾಸೀಧಾ ಇದ್ದಂತೆ ತೋರುತ್ತಿತ್ತು. ನಗರದಲ್ಲಿ ಒಂದು ಸ್ಥಿರ ಕೆಲಸ, ನಿಯಮಿತ ಆದಾಯ ಮತ್ತು ಅಪ್ಪಂದೆಮ್ಮದವರು ಯಾವತ್ತೂ ಆಶಿಸುತ್ತಿದ್ದಂತಹ ಭವಿಷ್ಯವನ್ನು ನಿರ್ಮಿಸುತ್ತಿದ್ದ. ಹಳ್ಳಿಯ ತನ್ನ ಕುಟುಂಬದ ದೃಷ್ಟಿಯಲ್ಲಿ ಅರ್ಜುನ್ ಯಶಸ್ಸಿನ ಕಥೆ, ಶ್ರಮ ಮತ್ತು ಶಿಕ್ಷಣವು ಅವಕಾಶದ ಬಾಗಿಲು ತೆರೆಯಬಹುದೆಂಬ ಪ್ರಮಾಣವಾಗಿದ್ದ. ಆದರೆ ಈ ಯಶಸ್ಸಿನ ಚಿತ್ರ ಹಿಂದಿನ ಅರ್ಜುನಿಗೆ ಮಾತ್ರ ಕೇಳಿಬರುವ ಮೌನವೂ ಇದ್ದು, ಪ್ರತಿದಿನವೂ ಕೆಲಸದಿಂದ ಮನೆಗೆ ಮರಳಿದಾಗ ಅದು ಹೆಚ್ಚು ದೊಡ್ಡದಾಗುತ್ತಿತ್ತು. ಜಗತ್ತು ಒಂದು ಭರವಸೆಗೊಳಿಸಿದ ಯುವಕನನ್ನು ಕಂಡು ಸಂತೋಷಪಡುತ್ತಿದ್ದ. ಆದರೆ ಅವನು ಉತ್ತರ ಸಿಗದ ಪ್ರಶ್ನೆಗಳಿಂದ ಭಾರವಾಗಿದ್ದ ವ್ಯಕ್ತಿಯಂತೆ ತೋರುತ್ತಿದ್ದ. ಪ್ರತಿ ಬೆಳಿಗ್ಗೆ ಅರ್ಜುನ್ ದಿನವನ್ನು ಒಂದೇ ರೀತಿಯಲ್ಲಿ ಪ್ರಾರಂಭಿಸುತ್ತಿದ್ದ. ಸೂರ್ಯಾಸ್ತದ ಮೊದಲು ಕತ್ತಲೆಯಲ್ಲಿ ಗಂಟೆ ಮೊದಲು ಕಣ್ಣು ತೆರೆಯುವುದು, ಬಸ್ ಅಥವಾ ರೈಲಿಗೆ ಓಡುವುದು, ದಣಿವಿನ ಕಣ್ಣುಗಳು ಮತ್ತು ಅಶಾಂತಿಯ ಹೆಜ್ಜೆಗಳಲ್ಲಿ ಸಾಗುತ್ತಿರುವ ಜನರ ಅಖಂಡ ಸಮುದ್ರದಲ್ಲಿ ಕಣವಾಗುವುದು. ಆ ಸಹಜವಾಗಿ ಓಡಾಡುತ್ತಿರುವ ಜನರ ಮಧ್ಯೆ ಅವನು ಮತ್ತೊಂದು ಮುಖವಾಗುತ್ತಿದ್ದ, ಸ್ವತಃ ನಿರೀಕ್ಷೆಯನ್ನು ತಡೆಯಲಾಗದ ಧಾರೆಗೆ ತಳ್ಳಲ್ಪಟ್ಟಂತೆ. ಕಚೇರಿಗೆ ತಲುಪಿದಾಗ ವಾತಾವರಣವು ಕೊನೆಗಾಣದ ಡೆಡ್ಲೈನ್ಗಳು, ಸಭೆಗಳು, ಕೀಬೋರ್ಡ್ಗಳ ಹಲ್ಲು ಹಾಕುವ ಶಬ್ದದಿಂದ ಭಾರವಾಗಿತ್ತು. ಎಲ್ಲರೂ ಏನೋ ಕಾಣದ ವಸ್ತುವನ್ನು ಹಿಂಬಾಲಿಸುತ್ತಿದ್ದಂತೆ ಅರ್ಜುನ್ ಸಹ ಓಡಲು ಪ್ರಯತ್ನಿಸುತ್ತಿದ್ದ. ಅವನು ತಾನು ತಾನು ಹೇಳಿಕೊಳ್ಳುತ್ತಿದ್ದ, ನಾನು ಹೆಚ್ಚು ಶ್ರಮ ಮಾಡಿದರೆ, ಹೆಚ್ಚು ಸಂಪಾದಿಸಿದರೆ, ಹೆಚ್ಚು ಏರುವುದಾದರೆ ನಾನು ಬಹುಶಃ ಸಂತೋಷವನ್ನು ಅನುಭವಿಸಬಹುದು. ಆದರೆ ಸತ್ಯ ಕ್ರೂರವಾಗಿತ್ತು. ಪ್ರತಿ ಬಡಾವಣೆ, ಪ್ರತಿ ವೇತನವರ್ಧನೆ, ಪ್ರತಿ ಸಣ್ಣ ಯಶಸ್ಸು ಕ್ಷಣಿಕ ಸಂತೋಷ ನೀಡುತ್ತಿತ್ತು. ಆದರೆ ಅದು ಗಾಳಿಯಲ್ಲಿ ಹೊಳೆಯುವ ಧೂಳಿನಂತೆ ಕ್ಷಣಿಕವಾಗಿ ನಾಶವಾಗುತ್ತಿತ್ತು.
ಖಾಲಿತನವು ಸದಾ ಹಿಂದಿರುಗುತ್ತಾ ಏನೋ ತಪ್ಪಿಹೋಗಿರುವಂತೆ ಪತ್ತೆಹಚ್ಚುತ್ತಿತ್ತು. ಮಧ್ಯಾಹ್ನ ವಿರಾಮದಲ್ಲಿ ಅವನು ಫೋನ್ ಸ್ಕ್ರೋಲ್ ಮಾಡುತ್ತಿದ್ದ. ಸ್ನೇಹಿತರ ಪ್ರಯಾಣದ, ಹಬ್ಬದ, ಹೊಸ ಕಾರು ಖರೀದಿಸುವ, ನಗುತ್ತಿರುವ ಸೆಲ್ಫಿ ಚಿತ್ರಗಳನ್ನು ನೋಡುತ್ತಾ. ಸಂತೋಷದ ಬದಲಿಗೆ ಅದರಿಂದ ಅವನೊಳಗೆ ಅಶಾಂತಿ ಮೂಡುತ್ತಿತ್ತು. ಅವನು ತನ್ನನ್ನು ಅವರೊಂದಿಗೆ ಹೋಲಿಸುತ್ತಾ, ನಾನು ಹಿಂತಡೆತಿದ್ದಿದೆಯೇ? ನಾನು ಜೀವನದಲ್ಲಿ ವಿಫಲವಾಗುತ್ತಿದ್ದೇನೆವೇಕೆ ಎಂದು ತಲಸುತ್ತಿದ್ದ. ರಾತ್ರಿ ಅವನು ಆ ಲೈಟ್ಗಳಿಂದ ಹೊಳೆಯುವ ನಗರವನ್ನು ನೋಡುತ್ತಾ, ಮೌನವಾಗಿ ಕೇಳುತ್ತಿದ್ದ, ಎಲ್ಲವೂ ಅರ್ಥವಿಲ್ಲದಂತೆ ಯಾಕೆ ಕಾಣುತ್ತಿದೆ? ನಾನು ಇನ್ನಿತರರಂತೆ ಸಂತೋಷವನ್ನು ಹೊಂದಿದ್ದರೂ? ಪ್ರಶ್ನೆಗಳನ್ನು ಮೌನಗೊಳಿಸಲು ಪ್ರಯತ್ನಿಸಿದಷ್ಟು ಅವು ಹೆಚ್ಚು ಚಿತ್ತಹರಿಸುತ್ತಿದ್ದ. ಅವನ ಮನಸ್ಸು ಅಶಾಂತಿಯ ಸಮುದ್ರದಂತೆ, ಬೇರೆಯಿಲ್ಲದ ಹೋರಾಟದ ಅಲೆಗಳು ಅವನ ಮೇಲೆ ಬಡಿದು ಬರುತ್ತಿದ್ದವು. ಕೆಲವೊಮ್ಮೆ ಹಿಂದಿನ ಅಪ್ರಯತ್ನಗಳಿಗೆ ಧೂರ್ತ, ತಪ್ಪು ಮಾತುಗಳಿಗೆ ವಿಷಾದ. ಮತ್ತೊಮ್ಮೆ ಭವಿಷ್ಯದ ಭಯ. ಸ್ಥಿರತೆ ಪಡೆಯಬಹುದೇ? ನಿಜವಾಗಿಯೂ ಪ್ರೀತಿಸಲಾಗುವುದೇ? ಎಲ್ಲ ಶ್ರಮಗಳು ದಿನವೊಂದರಲ್ಲಿ ಮರಳದ ಮರಳುಗೋಡೆಯಂತೆ ಕುಸಿಯುವುದೇ? ಮತ್ತು ಮಧ್ಯೆ, ಅನಂತ ಆಸೆ ಸರಪಳಿ ಅವನನ್ನು ಎಲ್ಲಾ ಕಡೆಗೆ ಎಳೆದಿತ್ತು: ಹೆಚ್ಚು ಸಂಪಾದಿಸು, ಹೆಚ್ಚು ಖರೀದಿಸು, ಹೆಚ್ಚು ಸಾಧಿಸು, ಹೆಚ್ಚು ಆಗು. ಆದರೆ ಹಿಂಬಾಲಿಸಿದಷ್ಟು ಅವನು ಖಾಲಿ ಅನುಭವಿಸುತ್ತಿದ್ದ. ತಂತಿ ತುರಿಯಿರುವ ಪಾತ್ರೆಯನ್ನು ಹಿಡಿದಿದ್ದಂತೆ, ಎಷ್ಟು ತುಂಬಿಸಿದರೂ ಅದು ಭರಿಸದಂತೆ. ಅವನ ಸ್ನೇಹಿತರು ಬದಲಾವಣೆಯನ್ನು ಗಮನಿಸಿದ್ದರು. ಅವರು ಹಟ್ಟಿಗೆ ಆಹಾರ, ಸಿನಿಮಾ, ವೀಕೆಂಡ್ ಪ್ರವಾಸಕ್ಕೆ ಆಹ್ವಾನಿಸಿದ್ದರು. ಕೆಲ ಕಾಲ ಅವನು ಹಿಂತಿರುಗಿ ನಗುತ್ತಾ, ಸಂತೋಷ ತೋರಿಸುತ್ತಾ ಮರುಗುತ್ತಿದ್ದ. ಆದರೆ ನಗುವು ಮುಗಿದಾಗ, ರಾತ್ರಿ ಶಾಂತಿಯಾದಾಗ ಹಳೆಯ ಖಾಲಿತನವು ಹಿಂದಿರುಗುತ್ತಿತ್ತು. ನಿಧಾನವಾಗಿ ಅವನು ದೂರವಳಿಸುತ್ತಾ ಸಮಾರಂಭಗಳನ್ನು ತಪ್ಪಿಸಲು ಕಾರಣಗಳನ್ನು ಕಂಡುಕೊಂಡ. ನಗು ಕಷ್ಟಕರ, ನಗುವು ಬಲವಂತದಂತೆ, ಸಣ್ಣ ಸಂತೋಷವು ತಪ್ಪಿಹೋಗುತ್ತಿತ್ತು. ಒಂದು ರಾತ್ರಿ, ಮತ್ತೊಂದು ಉದ್ದೇಶಭರಿತ ದಿನದ ನಂತರ, ಅರ್ಜುನ್ ನಗರದಲ್ಲಿ ಬಾಡಿಗೆ ಕೊಠಡಿಗೆ ಹಿಂತಿರುಗಿದ. ಜನರು ಮನೆಗೆ ಓಡಾಡುತ್ತಿರುವ, ಆದರೆ ಅವನು ಸಂಪೂರ್ಣ ಒಂಟಿಯಾಗಿ ಭಾಸವಾಗುತ್ತಾನೆ. ಕೊಠಡಿಗೆ ಪ್ರವೇಶಿಸಿ ಬ್ಯಾಗ್ ನೆಲಕ್ಕೆ ಇಟ್ಟನು. ದೀರ್ಘ ಕ್ಷಣ ಅವನು ನಿಂತು ಗೋಡೆಗಳನ್ನು ನೋಡುತ್ತಿದ್ದ. ನಂತರ, ಒಳಗಿನ ಏನೋ ಮುರಿದಂತೆ, ಅವನು ಬೆಡ್ ಬದಿಯ ಮೇಲೆ ಕುಳಿತು, ಮೌನವಾಗಿ ಹೀಗೆ ಕೀರ್ತಿಸಿದ, ಇದು ನಿಜವಾಗಿಯೂ ಜೀವನವೇ? ನಾನು ಈ ರೀತಿ ಹುಟ್ಟಿದ್ದೆನೆ, ಪ್ರತಿದಿನ ಯಂತ್ರದಂತೆ ಓಡಿಹೋಗಿ, ಕೊನೆಗೆ ಏನೂ ಇರದೆ? ಕೊಠಡಿಯಲ್ಲಿ ಮೌನವು ಉತ್ತರ ನೀಡಲಿಲ್ಲ. ಕೇವಲ ತನ್ನ ಹೃದಯದ ತುದಿ ಪ್ರತಿಧ್ವನಿಸುತ್ತಿತ್ತು. ರಾತ್ರಿ ನಂತರ ರಾತ್ರಿ, ಅವನು ಎದ್ದು ಮಲಗದೆ ಮಲಗುತ್ತಾ, ತಿರುಗಿ ತಿರುಗಿ, ವಿಶ್ರಾಂತಿ ಪಡೆಯಲಾರನು. ದೇಹ ಶ್ರಮಿತ, ಆದರೆ ಮನಸ್ಸು ಅಶಾಂತಿಯಲ್ಲಿತ್ತು. ಕೆಲವೊಮ್ಮೆ ಕಣ್ಣಿನ ಮೇಲೆ ಕೈಯನ್ನು ಒತ್ತಿ ಆ ಯೋಚನೆಗಳು ನಿಲ್ಲಲಿ ಎಂದು ಬಯಸುತ್ತಿದ್ದ. ಆದರೆ ನಿಲ್ಲಲಿಲ್ಲ. ತೊರೆದು ಬಿಡಲು ಪ್ರಯತ್ನಿಸಿದಷ್ಟು ಅವು ನೆರಳಿನಂತೆ ಅವನಿಗೆ ಹಿಂಬಾಲಿಸುತ್ತಿದ್ದವು. ವೀಕೆಂಡ್ಗಳಲ್ಲಿ, ಇತರರು ಹಬ್ಬವನ್ನು ಆಚರಿಸುತ್ತಿರುವಾಗ, ಅರ್ಜುನ್ ಅನಾಯಾಸವಾಗಿ ನಗರದಲ್ಲಿ ನಡೆದಾಡುತ್ತಿದ್ದ.
ಮಕ್ಕಳನ್ನು ಆಟದ ಮೈದಾನದಲ್ಲಿ ನಗುತ್ತಿರುವುದು, ಜೋಡಿಗಳನ್ನು ಕೈಹಿಡಿದು ನಡೆದಾಡುತ್ತಿರುವುದು, ಮದ್ರಿಗಳಲ್ಲಿ ಬಡವರ ಮಾತುಕತೆ, ಎಲ್ಲವನ್ನೂ ನೋಡಿ ಅವನು ಆಶ್ಚರ್ಯಪಡುತ್ತಿದ್ದ, ಎಲ್ಲರೂ ಸಂತೋಷವಾಗಿದ್ದಾರೆ, ನಾನು ಗರ್ಭಕೋಶದೊಳಗೆ ಸೆರೆಯಾಗಿದ್ದೇನೆ ಏಕೆ? ಅವನು ಒಳಗಡೆ ತಿಳಿದಿದ್ದ, ಕಾಣಿಕೆ ಮೋಸಮಯ. ಪ್ರತಿ ವ್ಯಕ್ತಿಯೂ ತನ್ನ ಹೋರಾಟಗಳನ್ನು ಹೊತ್ತುಕೊಂಡಿದ್ದ, ಆದರೆ ಹೃದಯ ಕೇಳಲಿಲ್ಲ. ಎಲ್ಲವೂ ತಾನು ಅನುಭವಿಸುತ್ತಿದ್ದ ಖಾಲಿತನದ ಭಾರವೇ ಆಗಿತ್ತು. ಒಂದು ಅವನ ಒಂಟಿಯ ನಡೆಗಳಲ್ಲಿಯೇ ಮನಸ್ಸಿನಲ್ಲಿ ಒಂದು ಮೌನ ಕೂಗು ಉದಯವಾಯಿತು, ಎಲ್ಲದರ ಅರ್ಥವೇನು? ನಾನು ಯಾಕೆ ನಿರಂತರ ಓಡುತ್ತಿದ್ದೇನೆ? ಶಾಂತಿ ಎಲ್ಲಿಗೆ ಹತ್ತಿರವಾಗಿ ಹೋಯಿತು? ಪ್ರಶ್ನೆ ಸರಳವಾಗಿತ್ತು, ಆದರೆ ಅವನನ್ನು ಆಳವಾಗಿ ಕದಿದಿತು. ದಿನಗಳಿಂದ ಅದು ನೆರಳಿನಂತೆ ಹಿಂಬಾಲಿಸುತ್ತಿತ್ತು, ಕಚೇರಿಯಲ್ಲಿ, ಬಸ್ನಲ್ಲಿ, ಮನೆಯಲ್ಲಿಯೂ, ಎಲ್ಲೆಲ್ಲೂ, ಒಂದು ಮುಖ್ಯವಾದ ಭಾಗವನ್ನು ತೊರೆದಂತೆ ಎಚ್ಚರಿಸುತ್ತಿತ್ತು. ಅರ್ಜುನ್ ಅದನ್ನು ನಿರ್ಲಕ್ಷಿಸುತ್ತಾ ಪ್ರಯತ್ನಿಸಿದ. ಹೊಸ ಬಟ್ಟೆ, ಗ್ಯಾಜೆಟ್, ಫೋನ್ ಸ್ಕ್ರೋಲ್, ರಾತ್ರಿ ತುಂಬಾ ಶೋಸ್ ನೋಡಿಕೊಂಡು ತನ್ನನ್ನು ತೊಂದರೆಗೊಳಿಸಲು ಪ್ರಯತ್ನಿಸಿದ. ಆದರೆ ಏನೂ ಕೆಲಸ ಮಾಡಲಿಲ್ಲ. ಪ್ರಶ್ನೆ ಪ್ರತಿಯೊಮ್ಮೆ ಹೆಚ್ಚು ಶಬ್ದವಾಗಿ ಹಿಂದಿರುಗುತ್ತಿತ್ತು, ನಿಲ್ಲಲು ಸಿದ್ಧವಾಗದ ಆಯಾಯಿಯಂತೆ. ಆದ್ದರಿಂದ, ನಿಧಾನವಾಗಿ, ಅರ್ಜುನ್ ಹೃದಯವು ಏನೋ ತಿಳಿಯದ ಯೋಗ್ಯತೆಯ ಕಡೆಗೆ ಇಚ್ಛೆ ಹುಟ್ಟಿಕೊಂಡಿತು. ಅವನು ತಾನೇ ಏನನ್ನು ಹುಡುಕುತ್ತಿರುವುದು ಗೊತ್ತಿರಲಿಲ್ಲ, ಆದರೆ ಈ ರೀತಿಯಾಗಿ ಬದುಕಲು ಸಾಧ್ಯವಿಲ್ಲವೆಂದು ಅರಿತ. ಏನೋ ಬದಲಾವಣೆ ಅಗತ್ಯವಾಗಿತ್ತು. ಒಂದು ಭಾನುವಾರ ಬೆಳಿಗ್ಗೆ, ಮತ್ತೊಂದು ನಿದ್ರಾಹೀನ ರಾತ್ರಿಯ ನಂತರ, ಅರ್ಜುನ್ ನಗರ ಶಬ್ದದಿಂದ ದೂರವಾಗಲು ನಿರ್ಧರಿಸಿದ. ಅವನಿಗೆ ಯಾವುದೇ ಯೋಜನೆ, ಯಾವುದೇ ಗುರಿ ಇರಲಿಲ್ಲ. ಕೇವಲ ನಡೆದುಕೊಂಡು ಹೋಗುತ್ತಿದ್ದ, ಆಗಾಗ್ಗೆ ಒಳಗಿರುವ ಗದ್ದಲವು ಸ್ವಲ್ಪ ತಗ್ಗಲಿ ಎಂದು. ಅವನ ಕಾಲುಗಳು ಜನರ ನಡುವಿನಿಂದ ದೂರ ನಗರದ ಶಾಂತ ಭಾಗಗಳಿಗೆ ಕರೆದೊಯ್ಯುತ್ತಿದ್ದ. ಸಣ್ಣ ಮನೆಗಳು ಸೋಂಕು ರಸ್ತೆಗಳಲ್ಲಿ ಸರಿಯುತ್ತವೆ. ಪಕ್ಷಿಗಳ ಸದ್ದು ಟ್ರಾಫಿಕ್ ಸಾ ಹಾರ್ನ್ ಶಬ್ದದ ಸ್ಥಳವನ್ನು ತುಂಬುತ್ತಿತ್ತು. ಒಂದು ಅಂಶದ ಕೊನೆಯಲ್ಲಿ ಅವನು ಹಳೆಯ ದೇವಾಲಯವನ್ನು ಗಮನಿಸಿದ.
Not to pray, ಆದರೆ ಕೇವಲ ವಿಶ್ರಾಂತಿ ಪಡೆಯಲು. ಹೃದಯವು ಭಾರವಾಗಿತ್ತು, ಕಣ್ಣುಗಳು ತುಲ್ಲಿದ್ದವು, ಆದರೆ ಆ ಸ್ಥಳದ ಶಾಂತಿ ಅವನ ತೊಡೆಯ ಮೇಲೆ ಮೃದುವಾದ ಹಸ್ತವಂತೆ ಭಾಸವಾಗುತ್ತಿತ್ತು. ಅವನ ಗಮನವು ಹಳ್ಳಿಯ ಪ್ರಾಂಗಣದಲ್ಲಿ ಮರದ ತಳದಲ್ಲಿ ಕುಳಿತಿರುವ ಹಳೆಯ ಭಿಕ್ಷುಕನ ಮೇಲೆ ಸೆರೆಹಿಡಿದಿತು. ಭಿಕ್ಷುಕನ ಬಟ್ಟೆ ಸರಳ, ತಲೆ ಶೇವ್ ಮಾಡಿದ್ದು, ಸ್ಥಿತಿ ಸ್ಥಿರ. ಕಣ್ಣು ಮುಚ್ಚಿದ್ದರು, ಆದರೆ ಅವನ ಮುಖದಲ್ಲಿ ಜಗತ್ತಿನ ಅಶಾಂತಿಯಿಂದ ಸುಂಟಾದಂತೆ ಶಾಂತಿ ಸ್ಪಷ್ಟವಾಗಿತ್ತು. ಜನರು ಬರುತ್ತಿದ್ದರು, ಹೋರಾಡಿ ಬಲ್ಲಿಕೆ ಕೇಳುತ್ತಿದ್ದರು, ಉತ್ತರ ಪಡೆಯುತ್ತಿದ್ದರು. ಆದರೆ ಅವನು ನದಿಯಂತೆ ನಿಶ್ಶಬ್ದ, ಶಾಂತ, ಆದರೆ ಆಳವಾಗಿದ್ದ. ಅರ್ಜುನ್ ಅವನನ್ನು ತುಂಬಾ ಕಾಲ ಗಮನಿಸಿದ, ಹೃದಯದಲ್ಲಿ ಕುತೂಹಲ ಮೂಡಿತು. ಒಬ್ಬ ವ್ಯಕ್ತಿ ಹೇಗೆ ಇಷ್ಟು ಶಾಂತಿಯಾಗಿರಬಹುದು ಎಂದು ಅವನು ಯೋಚಿಸಿದ. ಅವನಿಗೂ ಹೋರಾಟ, ಭಯ ಅಥವಾ ಆಸೆಗಳು ಇರಲಾರವೆ? ಹೃದಯದ ಒಳಗೆ ಏನೋ ಅವನನ್ನು ಹತ್ತಿರ ಹೋಗಲು ಎಣಿಸಿದ. ಭಿಕ್ಷುಕರು ಕೊನೆಗೆ ಕಣ್ಣು ತೆರೆಯುವಾಗ ಅರ್ಜುನ್ ಅವರು ಅವನ ಅಶಾಂತಿಯ ಹೃದಯವನ್ನು ನೇರವಾಗಿ ನೋಡುತ್ತಿರುವಂತೆ ಭಾಸವಾಯಿತು. ಧೈರ್ಯ ಸಂಗ್ರಹಿಸಿ ಅವನು ಮುಂದೆ ಹೋಗಿ ಗೌರವದಿಂದ ನಮಸ್ಕಾರ ಮಾಡಿದನು. ಭಿಕ್ಷುಕರು ಮೃದುವಾಗಿ ನಗಿದರು ಮತ್ತು ಕುಳಿತುಕೊಳ್ಳಲು ಸೂಚಿಸಿದರು. ಕೆಲವು ಕ್ಷಣಗಳು ಇಬ್ಬರೂ ಮೌನವಾಗಿದ್ದರು. ಮೌನವೇ ಉತ್ತರವಾಗಿದ್ದಂತೆ.
ಕೊನೆಗೆ ಅರ್ಜುನ್ ಮಾತನಾಡಿದ. ಧ್ವನಿ ನಿಧಾನ, ಸ್ವಲ್ಪ ಕಂಪಿಸುತ್ತಿತ್ತು. ಆಚಾರ್ಯ, ನಾನು ಇಲ್ಲಿ ಯಾಕೆ ಬಂದಿದ್ದೇನೆ ಎಂದು ನನಗೆ ತಿಳಿದಿಲ್ಲ, ಆದರೆ ನಾನು ಕಳೆದುಕೊಂಡಂತೆ ಭಾಸವಾಗುತ್ತಿದೆ. ನಾನು ಶ್ರಮಿಸುತ್ತಿದ್ದೇನೆ, ಯಶಸ್ಸನ್ನು ಹಿಂಬಾಲಿಸುತ್ತಿದ್ದೇನೆ, ಜೀವನವನ್ನು ಆನಂದಿಸಲು ಪ್ರಯತ್ನಿಸುತ್ತಿದ್ದೇನೆ. ಆದರೆ ಏನೂ ನನ್ನ ಹೃದಯವನ್ನು ಶಾಂತಿಗೊಳಿಸುತ್ತಿಲ್ಲ. ಪ್ರತಿದಿನವೂ ಖಾಲಿ ಅನಿಸುತ್ತದೆ. ನನ್ನ ಹೃದಯವು ಯಾವತ್ತೂ ಅಶಾಂತವಾಗಿದೆ ಏಕೆ? ಭಿಕ್ಷುಕರು ಮೃದುವಾಗಿ ಆದರೆ ಸ್ಪಷ್ಟವಾಗಿ ಮಾತನಾಡಿದರು. ಕಣ್ಣಿನಲ್ಲಿ ಕರುಣೆ ಅಲ್ಲ, ಆದರೆ ಅರ್ಥಮಾಡುವ ಶಕ್ತಿ ತುಂಬಿತ್ತು. ಮಗನೇ, ನೀನು ಹೊರಗಡೆಯಲ್ಲಿರುವುದನ್ನು ಹುಡುಕುತ್ತಿದ್ದೀಯಾ, ಅದು ಒಳಗಲ್ಲಿದೆ. ಹಣ, ಆನಂದ, ಮಾನ್ಯತೆ ಹಿಂಬಾಲಿಸುತ್ತಾ ನೀನು ಹೃದಯ ತುಂಬಿಕೊಳ್ಳಬಹುದು ಎಂದು ಭಾವಿಸುತ್ತೀಯಾ. ಆದರೆ ಹೃದಯ ದೀಪದಂತೆ ಬಾಹ್ಯ ವಸ್ತುಗಳಿಂದ ಹೊಳೆಯುವುದಿಲ್ಲ, ಅದರ ಒಳಗಿನ ಜ್ಯೋತಿ ಮೇಯತ್. ಆ ಒಳಗಿನ ಜ್ಯೋತಿ ಇಲ್ಲದೆ ಹೊರಗಿನ ಯಾವುದೂ ಸಹ ಬೆಳಕು ನೀಡುವುದಿಲ್ಲ. ಅರ್ಜುನ್ ಶಾಂತಿಯಾಗಿ ಕೇಳುತ್ತಿದ್ದ. ಪ್ರತಿಯೊಂದು ಪದವೂ ಅವನ ಅಶಾಂತ ಹೃದಯದಲ್ಲಿ ತುತ್ತಾಗಿ ಹೋದಂತೆ. ಭಿಕ್ಷುಕರು ಮುಂದುವರಿಸಿದರು. ನೀನು ಅಶಾಂತನಾಗಿದ್ದೀಯಾ ಎಂದಾದರೆ ಅದು ನಿನ್ನ ಮನಸ್ಸು ಹೋರಾಟ ಮಾಡುವ ಕಾಫಿ ಹಿಂಡು ಹುಟ್ಟಿದಂತೆ. ಹಿಂದಿನ ಮತ್ತು ಭವಿಷ್ಯದ ನಡುವೆ ಓಡುತ್ತಾ ವರ್ತಮಾನದಲ್ಲಿ ವಿಶ್ರಾಂತಿಯಾಗುವುದಿಲ್ಲ. ನೀನು ಹೋಲಿಸುತ್ತೀಯ, ಆಸೆ ಪಡುವುದೇ, ಭಯಪಡುವುದೇ. ಆದರೆ ನೀನು ಶಾಂತವಾಗಿ ಕೇವಲ ನಿನ್ನ ಉಸಿರನ್ನು ಗಮನಿಸಿದ್ದೀಯೇ? ಹೊರಗಿನ ಆಸೆಗಳನ್ನು ಹಿಂಬಾಲಿಸುವ ಬದಲು ಒಳಗೆ ನೋಡಿದ್ದೀಯೇ? ಅರ್ಜುನ್ ಕಣ್ಣಿನಲ್ಲಿ ಕಣ್ಣು ಮಿಡಿಯುವ ಉರಿಗೆಯನ್ನು ಕಂಡನು. ಇಂತಹ ಮಾತು ಯಾರಿಂದಲೂ ಕೇಳಿರಲಿಲ್ಲ. ಸ್ನೇಹಿತರು, ಸಹೋದ್ಯೋಗಿಗಳು, ಕುಟುಂಬ all only success, money, status, achievement ಬಗ್ಗೆ ಮಾತನಾಡುತ್ತಿದ್ದರು. ಯಾರೂ ಕೂಡ ಹೇಳಿರಲಿಲ್ಲ ನಿಜವಾದ ಸಂಪತ್ತು ಒಳಗಿರುವುದೇ ಎಂದು. ಆಚಾರ್ಯ, ನಾನು ಈ ಒಳಗಿನ ಜ್ಯೋತಿ ಹೇಗೆ ಹುಡುಕಬೇಕೆಂದು ಗೊತ್ತಿಲ್ಲ, ನನ್ನ ಮನಸ್ಸನ್ನು ಹೇಗೆ ನಿಶ್ಶಬ್ದಗೊಳಿಸಬೇಕೆಂದು ತಿಳಿಯುವುದಿಲ್ಲ, ನೀವು ಕಲಿಸಬಹುದುವೇ? ಭಿಕ್ಷುಕರು ಮೃದುವಾಗಿ ನಗಿದರು, ಕರುಣೆ ತುಂಬಿದ ಮುಖದಲ್ಲಿ. ಮೊದಲ ಹಂತ ಓಡುವುದನ್ನು ನಿಲ್ಲಿಸುವುದು. ಕುಳಿತು ಉಸಿರನ್ನು ಗಮನಿಸು, ನೋಡಿ. ಯೋಚನೆಗಳೊಂದಿಗೆ ಹೋರಾಡಬೇಡ, ಅವು ನಿನ್ನ ಮನಸ್ಸಿನ ಆಕಾಶದಲ್ಲಿ ಮಿಂಚುತ್ತಿರುವ ಮೇಘಗಳಂತೆ ನೋಡ. ಅವು ಬಂದು ಹೋಗುತ್ತವೆ. ನೀನು ನಿನ್ನ ಯೋಚನೆಗಳೆಲ್ಲವಲ್ಲ, ಅವುಗಳನ್ನು ಹಿಡಿದಿರುವ ಆಕಾಶ. ಇದನ್ನು ಅರಿತಾಗ ಶಾಂತಿ ಆರಂಭವಾಗುತ್ತದೆ. ಅರ್ಜುನ್ ಒಳಗೆ ಏನೋ ಚಿಗುರಿ ಕಂಡನು, ಸಣ್ಣ, ನಾಜೂಕಾದ, ಆದರೆ ನಿಜವಾದ ನಿರೀಕ್ಷೆಯ ಚಿಗುರಿ. ಮೊದಲ ಬಾರಿಗೆ ನಿರಂತರ ಓಡುವುದಕ್ಕಿಂತ ಪರೆ ಬೇರೆ ಮಾರ್ಗವಿದೆ ಎಂದು ಅವನು ಅನುಭವಿಸಿದ. ಭಿಕ್ಷುಕರು ತೊಡೆಯ ಮೇಲೆ ಕೈ ಇಟ್ಟು ಮೃದುವಾಗಿ ಹೇಳಿದರು. ಜೀವನ ಪರೀಕ್ಷೆ ಹಾಕುತ್ತದೆ. ಆಸೆಗಳು ನಿನ್ನನ್ನು ಮತ್ತೆ ಕರೆಸುತ್ತವೆ. ಜಗತ್ತು ಮತ್ತೆ ಮತ್ತೆ ಮೋಸ ಮಾಡುತ್ತದೆ. ಆದರೆ ನಿಜವಾದ ಶಾಂತಿಯನ್ನು ಹುಡುಕಲು ಬಯಸಿದರೆ ಒಳಗೆ ನೋಡಲು ಕಲಿಯು. ಹೃದಯ ಭಾರವಾಗುವಾಗ ಯಾವಾಗಲೂ ಇಲ್ಲಿ ಬಾ, ನಾವು ಈ ಮಾರ್ಗವನ್ನು ಒಟ್ಟಿಗೆ ನಡೆದುಕೊಂಡು ಹೋಗೋಣ. ಅರ್ಜುನ್ ಗಾಢವಾಗಿ ನಮಸ್ಕಾರ ಮಾಡಿದ, ಹೃದಯ ತುಂಬಿ.
ಎಲ್ಲಾ ಉತ್ತರಗಳಿಲ್ಲ, ಆದರೆ ಅವನು ಬಹುಮಹತ್ವದ ಒಂದನ್ನು ಕಂಡ: ಮಾರ್ಗದ ಆರಂಭ, ಗುರು ಮತ್ತು ಮೊದಲ ಹೆಜ್ಜೆಯನ್ನು ಇಡಲು ಧೈರ್ಯ. ಆ ಸಂಜೆ ಅವನು ತನ್ನ ಕೊಠಡಿಗೆ ಹಿಂತಿರುಗಿದಾಗ ನಗರ ಅದೇ ಕಾಣಿಸುತ್ತಿತ್ತು, ಅದೇ ಟ್ರಾಫಿಕ್, ಅದೇ ಶಬ್ದ, ಅದೇ ನಿರಂತರ ಓಟ. ಆದರೆ ಅರ್ಜುನ್ ಒಳಗೆ ಏನೋ ಬದಲಾಯಿಸಿತ್ತು. ಶಬ್ದಗಳ ಮಧ್ಯೆ ಅವನು ಮೌನದ ಬೀಜವನ್ನು ಹೊತ್ತುಕೊಂಡಿದ್ದ, ಕಲಹದ ನಡುವೆ ಅವನು ನಿರೀಕ್ಷೆಯ ಚಿಗುರಿಯನ್ನು ಹೊತ್ತುಕೊಂಡಿದ್ದ. ಹಾದಿ ಸುಲಭವಾಗುವುದಿಲ್ಲವೆಂದು ಅರಿತ, ಆದರೆ ಮೊದಲ ಬಾರಿಗೆ ಅವನು ನಿಜವಾದ ದಿಕ್ಕಿಗೆ ನಡೆಯುತ್ತಿದ್ದನು ಎಂದು ಅನುಭವಿಸಿದ. ದಿನಗಳು ಕಳೆದವು, ಆದರೆ ಅರ್ಜುನ್ ಭಿಕ್ಷುಕನ ಮಾತುಗಳನ್ನು ಮರೆತಿಲ್ಲ. ಅವು ಅವನ ಹೃದಯದಲ್ಲಿ ಮೃದುವಾಗಿ, ಆದರೆ ಅನಲಂಬಿತವಾದ ಸತ್ಯವಾಗಿ ಪ್ರತಿಧ್ವನಿಸುತ್ತಿದ್ದವು. ಕಚೇರಿಯಲ್ಲಿ ವರದಿಗಳನ್ನು ಟೈಪ್ ಮಾಡುವಾಗ, ಸಭೆಗಳಲ್ಲಿ ಭಾಗವಹಿಸುತ್ತಿರುವಾಗ ಅವನ ಮನಸ್ಸು ಮೌನವಾದ ಪ್ರಾಂಗಣಕ್ಕೆ, ಜಗತ್ತಿನ ಕಲಹದಿಂದ ಸ್ಪರ್ಶವಿಲ್ಲದಂತೆ ತೋರುವ ಭಿಕ್ಷುಕನ ಶಾಂತಮುಖಕ್ಕೆ ಹಿಂಬಾಲಿಸುತ್ತಿತ್ತು. ನಿಧಾನವಾಗಿ ಅವನ ಅಶಾಂತಿ ನಿರ್ಧಾರದಲ್ಲಿ ಪರಿವರ್ತಿತವಾಯಿತು. ಅವನು ನಿರ್ಧರಿಸಿದನು, ಅನರ್ಥವಾಗಿ ನಿರಂತರವಾಗಿ ಓಡುವ ಜೀವನವನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಅವನು ಬೇರೆ ಹಾದಿ ತೋರಬೇಕಾಗಿತ್ತು. ಒಂದು ಸಂಜೆ ಅರ್ಜುನ್ ಮತ್ತೆ ದೇವಾಲಯಕ್ಕೆ ಹಿಂತಿರುಗಿದನು. ಭಿಕ್ಷುಕನ ಮುಂದೆ ನಮಸ್ಕಾರ ಮಾಡಿ, ಆಚಾರ್ಯ, ನಾನು ಕಲಿಯಲು ಬಯಸುತ್ತೇನೆ. ನೀವು ಹೇಳಿದ ಹಾದಿಯಲ್ಲಿ ನಡೆಯಲು ಬಯಸುತ್ತೇನೆ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ ಎಂದು ಹೇಳಿದನು. ಭಿಕ್ಷುಕರು ಶಾಂತಿಯಾಗಿ ಅವನನ್ನು ಗಮನಿಸಿದರು, ನಂತರ ತಲೆ ಕೀಳಿದರು. ಹಾದಿ ಸುಲಭವಲ್ಲ, ಇದು ನಿನ್ನ ಸಹನಶೀಲತೆ, ನಿನ್ನ ಆಸೆ ಮತ್ತು ನಿನ್ನ ಆತ್ಮವನ್ನು ಪರೀಕ್ಷಿಸುತ್ತದೆ. ನೀನು ತಿಳಿದ ಜೀವನವನ್ನು ಬಿಟ್ಟುಕೊಡಲು ಸಿದ್ಧರಿರುವೆಯೇ? ನಿನ್ನ ದೇಹ ಮತ್ತು ಮನಸ್ಸಿಗೆ ಶಿಸ್ತು ತರಲು ಓಡುವುದಿಲ್ಲದೆ ನಿನ್ನ ಎದುರಿನಲ್ಲಿ ನಿಂತುಕೊಳ್ಳಲು ಸಿದ್ಧರಿರುವೆಯೇ? ಅರ್ಜುನ್ ಗಾಢ ಉಸಿರಿಟ್ಟನು. ಹೃದಯದ ಹೊಟ್ಟೆ ಬಡಿದರೂ ಧ್ವನಿ ದೃಢವಾಗಿತ್ತು. ಹೌದು, ಆಚಾರ್ಯ, ನಾನು ಸಿದ್ಧನು. ಇದರಿಂದ ಅವನ ಯಾತ್ರೆ ಆರಂಭವಾಯಿತು. ಅವನು ಮಠಕ್ಕೆ ವಾಸ ಮಾಡಲು ಹೋದನು. ಬಾಡಿಗೆ ಕೊಠಡಿ, ಕೆಲಸ, ನಗರದ ನಿರಂತರ ಶಬ್ದವನ್ನು ಬಿಟ್ಟುಕೊಂಡು. ಮೊದಲ ದಿನವೇ ಶಾಕ್ ಆಗಿತ್ತು. ಭಿಕ್ಷುಕನ ಜೀವನ ಸರಳ, ಬಹುಶಃ ಕಠಿಣವಾಗಿತ್ತು. ಉಸಿರಾಟದ ಮೊದಲು ಗಂಟೆ ಧ್ವನಿಗೆ ಎದ್ದನು, ತಂಪಾದ ನೀರಿನಲ್ಲಿ ಸ್ನಾನ ಮಾಡಿ, ಸೂರ್ಯೋದಯಕ್ಕೂ ಮುನ್ನ ಮೌನ ಧ್ಯಾನದಲ್ಲಿ ಸೇರಿದ್ದ ಇತರರನ್ನು ನೋಡಿ. ಆಹಾರ ಸರಳ, ಅಕ್ಕಿ, ದಾಲ್, ತರಕಾರಿಗಳು ಮೌನದಲ್ಲಿ ವ್ಯರ್ಥ ಮಾಡದೆ ತಿನ್ನುತ್ತಿದ್ದರು. ಬಟ್ಟೆ ಸರಳ, ಕೊಠಡಿಗಳು ಖಾಲಿ, ನಿಯಮಗಳು ಕಠಿಣ. ಆರಂಭದಲ್ಲಿ ಅರ್ಜುನ್ ಹೋರಾಟ ಅನುಭವಿಸಿದ. ಆರಾಮದೊಂದಿಗೆ ಸಂಬಳಿತ ದೇಹ ಕಠಿಣ ಭೂಮಿಯ ಮೇಲೆ ಮಲಗುವಂತೆ ಶರೀರ ಹೋರಾಡಿತು. ಹಸಿವು ನಗರ ಖಾದ್ಯಗಳನ್ನು ನೆನೆಸುತ್ತಿತ್ತು. ಮನಸ್ಸು ಅಶಾಂತ ಕಾಡಾದಂತೆ ಧ್ಯಾನದಲ್ಲಿ ಸ್ಥಿರವಾಗಲು ನಿರಾಕರಿಸಿತು. ಕಣ್ಣು ಮುಚ್ಚಿ ಉಸಿರನ್ನು ಗಮನಿಸುತ್ತಿದ್ದ, ಆದರೆ ಯೋಚನೆಗಳು ಎಲ್ಲ ಕಡೆಗಳಿಂದ ಬಡಿದವು. ಹಿಂದಿನ ನೆನಪುಗಳು, ಭವಿಷ್ಯದ ಪ್ರಬನಗಳು, ಆತಂಕ, ಆಸೆ, ವಿಷಾದ. ಕೆಲವೊಮ್ಮೆ ಅವನು ಅವುಗಳಲ್ಲಿ ಮುಳುಗುತ್ತಿದ್ದಂತೆ ಭಾಸವಾಯಿತು. ಒಂದು ಬೆಳಿಗ್ಗೆ ಬಹಳ ಅಶಾಂತ ಧ್ಯಾನದ ನಂತರ ಅಸಹನದಿಂದ ಭಿಕ್ಷುಕರ ಬಳಿ ಹೋದನು. ಆಚಾರ್ಯ, ನಾನು ಇದನ್ನು ಮಾಡಲಾರೆ. ನನ್ನ ಯೋಚನೆಗಳು ಅಂತಹಂತವಿಲ್ಲದವು. ನಿಶ್ಶಬ್ದಗೊಳಿಸಲು ಯತ್ನಿಸಿದಷ್ಟು ಅವು ಹೆಚ್ಚು ಶಬ್ದ ಮಾಡುತ್ತವೆ. ನಾನು ವಿಫಲನಾದಂತೆ ಭಾಸವಾಗುತ್ತಿದೆ ಎಂದನು.
ಭಿಕ್ಷುಕರು ಮೃದುವಾಗಿ ನಗಿದರು. ಮಗನೇ, ನೀನು ವಿಫಲನಾಗಿಲ್ಲ. ನೀನು ನಿನ್ನ ಮನಸ್ಸನ್ನು ನಿಜವಾಗಿಯೇ ಕಂಡಿದ್ದೀಯಾ, ಮೊದಲ ಬಾರಿಗೆ. ನಿಶ್ಶಬ್ದ ಮಾಡಲು ಯತ್ನಿಸಬೇಡ. ಯೋಚನೆಗಳನ್ನು ಬಂದು ಹೋಗಲು ಬಿಡು. ಅವುಗಳನ್ನು ನೋಡಿ ಹಿಂಬಾಲಿಸಬೇಡ. ನೀನು ನಿನ್ನ ಯೋಚನೆಗಳಲ್ಲ, ಅವುಗಳ ಸಾಕ್ಷಿ ನೀನು. ಸಹನೆಯೊಂದಿಗೆ ಗದ್ದಲ ಶಾಂತಿಯಾಗುತ್ತದೆ. ಅರ್ಜುನ್ ಈ ಮಾತುಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಅಭ್ಯಾಸಕ್ಕೆ ಮರಳಿದನು. ಪ್ರತಿದಿನ ಕುಳಿತು, ಪ್ರತಿದಿನ ಹೋರಾಡಿದ, ಆದರೆ ನಿಧಾನವಾಗಿ ಏನೋ ಬದಲಾಗಿದೆ. ಯೋಚನೆಗಳು ಇನ್ನೂ ಇದ್ದವು, ಆದರೆ ಶಕ್ತಿ ಕಡಿಮೆಯಾಗಿತ್ತು. ಅವನು ಅವುಗಳ ನಡುವೆ ಸಣ್ಣ ಮೌನ ಕ್ಷಣಗಳನ್ನು ಗಮನಿಸಲು ಆರಂಭಿಸಿದ. ಶುದ್ಧ ಶಾಂತಿಯ ಕ್ಷಣಗಳು ಅವನೊಳಗೆ ಶಾಂತಿಯನ್ನು ತುಂಬುತ್ತಿವೆ. ಮಠದಲ್ಲಿ ಜೀವನವು ಅವನಿಗೆ ಹಿಂದಿನ ಅನುಭವಿಸದ ಶಿಸ್ತು ಕಲಿಸಿತು. ಪ್ರತಿಯೊಂದು ಕಾರ್ಯವೂ ಪೂರ್ಣ ಮನಸ್ಸಿನಿಂದ ಮಾಡಬೇಕು. ಮೆಟ್ಟಿಲು ತೊಳೆಯುವುದು, ಪಾತ್ರೆಗಳನ್ನು ತೊಳೆಯುವುದು, ಇತರರಿಗೆ ಆಹಾರ ಸೇವಿಸುವುದು, ಯಾವುದಕ್ಕೂ ತುರ್ತು ಮಾಡದೆ, ನಿರ್ಲಕ್ಷ್ಯವಿಲ್ಲದೆ. ಭಿಕ್ಷುಕರು ಕಲಿಸಿದರು, ನಿಜವಾದ ಶಾಂತಿ ಕೇವಲ ಧ್ಯಾನದಲ್ಲಿ ಮಾತ್ರವಲ್ಲ, ಪ್ರತಿ ಕ್ಷಣವನ್ನು ಸಂಪೂರ್ಣ ಜಾಗರೂಕತೆಯಿಂದ ಬದುಕುವುದರಲ್ಲಿ ಇರುತ್ತದೆ. ಆದರೆ ಶ್ರೇಷ್ಠ ಹೋರಾಟಗಳು ಹೊರಗಲ್ಲ, ಒಳಗಿತ್ತು. ಆಸೆಗಳು ಬೆಂಕಿಯಂತೆ ಉದಯಿಸುತ್ತಾ ಅವನನ್ನು ಮತ್ತೆ ಮತ್ತೆ ಪರೀಕ್ಷಿಸುತ್ತಿದ್ದವು. ಕೆಲ ರಾತ್ರಿ ಹಳೆಯ ಜೀವನದ ಕನಸು ಕಂಡನು, ಮೃದು ಮಂಚ, ರುಚಿಯಾದ ಆಹಾರ, ನಗರ ಉತ್ಸಾಹ. ಕೆಲವೊಮ್ಮೆ ಸ್ನೇಹಿತರ ಸಂಗತಿ, ಪ್ರೀತಿಯ ಉಷ್ಣತೆ, ಸಾಧನೆಯ ಹೆಮ್ಮೆ ಬೇಕೆಂಬ ಆಶೆಯೇ. ಹೃದಯ ನೋವು ಅನುಭವಿಸುತ್ತಿತ್ತು. ಸಂಶಯ ಹೀಗೆ ಹೇಳುತ್ತಿದ್ದ, ನಾನು ತಪ್ಪು ಮಾಡಿದ್ದೇನೆವೇ? ಹಳೆಯ ಜೀವನ ಸುಲಭವಾಗಿರಲಿಲ್ಲವೇ? ಅಂತಹ ಕ್ಷಣಗಳಲ್ಲಿ ಅರ್ಜುನ್ ತನ್ನ ಗುರು ಬಳಿಗೆ ಹಿಂತಿರುಗುತ್ತಿದ್ದ. ಪ್ರತಿದಿನ ಭಿಕ್ಷುಕನ ಮಾತುಗಳು ಬೆಂಕಿಯ ಮೇಲೆ ತಂಪಾದ ನೀರಿನಂತೆ ಇದ್ದವು. ಮಗನೇ, ಶಿಸ್ತು ಶಿಕ್ಷೆಯಲ್ಲ, ಆದುದರಿಂದ ಸ್ವಾತಂತ್ರ್ಯ. ನೀನು ನಿನ್ನ ಆಸೆಗಳನ್ನು ನಿಯಂತ್ರಿಸಿದಾಗ ಅವು ನಿನ್ನನ್ನು ನಿಯಂತ್ರಿಸಲ್ಲ. ಜೀವನವನ್ನು ನಿಯಂತ್ರಿಸಲು ಬಯಸುವುದನ್ನು ಬಿಡುವಾಗ ಕೇವಲ ಇರುವ ಶಾಂತಿಯನ್ನು ಕಂಡುಕೊಳ್ಳುತ್ತೀಯ. ನಿಧಾನವಾಗಿ ಅರ್ಜುನ್ ಹೃದಯ ಬದಲಾಗಿದೆ. ಆಸೆಗಳು ಇನ್ನೂ ಬರುವುದೇ, ಆದರೆ ಅವನು ತಕ್ಷಣ ಪಾಲನೆ ಮಾಡಲು ಓಡುವುದಿಲ್ಲ. ಅವನು ಅವುಗಳ ಏರಿಳಿತವನ್ನು ಗಮನಿಸತೊಡಗಿದ, ಸಮುದ್ರದ ಅಲೆಗಳಂತೆ. ಅವನು ಅರಿತನು, ಮನಸ್ಸು ಹೋರಾಡಬೇಕಾಗಿಲ್ಲ, ಅವನಿಗೆ ಅದನ್ನು ಅರ್ಥಮಾಡಿಕೊಳ್ಳಬೇಕು ಮಾತ್ರ. ನಾಲ್ಕು ತಿಂಗಳು, ಋತುಗಳು ಬದಲಾದವು. ಒಂದು ಕಾಲದಲ್ಲಿ ಅಶಾಂತ, ಆತಂಕಿತ ಅರ್ಜುನ್ ಶಾಂತಿಯೊಂದಿಗೆ ನಡೆದುಕೊಂಡು ಹೋಗುತ್ತ ಹೆಜ್ಜೆಗಳು ಲಘು, ಕಣ್ಣುಗಳು ಮೃದುವಾದವು. ತಲೆ ಮೇಲೆ ಶಬ್ದ ಹೋಗಲಿಲ್ಲ, ಆದರೆ ಅದು ಅವನನ್ನು ಅಧಿಪತ್ಯ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಶಾಂತಿಯ ಶಕ್ತಿ ಬೆಳೆಯತೊಡಗಿತು. ಒಂದು ಬೆಳಿಗ್ಗೆ ಧ್ಯಾನದಲ್ಲಿ ಕುಳಿತ ಉಸಿರಿನ ಏರಿಳಿತ ನೋಡುತ್ತಾ ಅವನು ಸರಳ ಆದರೆ ಗಾಢವಾದ ಅರಿವನ್ನು ಕಂಡನು. ಅವನ ಜೀವನದಲ್ಲಿ ಯಾವತ್ತೂ ಸಂತೋಷವನ್ನು ಹೊರಗಡೆ ಹಿಂಬಾಲಿಸುತ್ತಿದ್ದ, ಯಶಸ್ಸು, ಐಶ್ವರ್ಯ, ಮಾನ್ಯತೆ ಎಂದು ಭಾವಿಸುತ್ತಿದ್ದ. ಆದರೆ ಸಂತೋಷ ಎಂದಿಗೂ ಹೊರಗಡೆ ಇರಲಿಲ್ಲ, ಅದು ಯಾವತ್ತೂ ಒಳಗಿತ್ತು. ಅವನು ಓಡುವುದನ್ನು ನಿಲ್ಲಿಸಿ ಒಳಗೆ ನೋಡಬೇಕೆಂದು ಕಾಯುತ್ತಿತ್ತು. ಅವನು ಕಣ್ಣು ತೆರೆದನು, ಪ್ರಪಂಚವನ್ನು ನಿಜವಾಗಿಯೂ ಕಂಡನು. ಮರಗಳ ನಡುವೆ ಬೆಳಕು ಹರಿದುವುದು, ಪಕ್ಷಿಗಳ ಹಾಡು, ಪ್ರಾಂಗಣದ ಮೌನ.
ಎಲ್ಲವೂ ಜೀವಂತವಂತಿತ್ತು, ಅವನು ಸಹ ಜೀವನವನ್ನು ಅನುಭವಿಸುತ್ತಿದ್ದ. ದೀರ್ಘ ಕ್ಷಣ ಅವನು ಕೇವಲ ಕುಳಿತುಕೊಂಡು ಮೌನ ಸಂತೋಷದ ಕಣ್ಣೀರನ್ನು ಹೃದಯದಿಂದ ಹೊರಹಾಕುತ್ತಾ ಇದ್ದನು. ಅರ್ಜುನ್ ಯಾತ್ರೆ ಇನ್ನೂ ಮುಗಿಯಿಲ್ಲ, ಆದರೆ ಮೊದಲ ಬೆಟ್ಟವನ್ನು ದಾಟಿದ್ದ. ಅವನು ಒಳಗಿನ ಹೋರಾಟ, ಶಿಸ್ತು, ಆಸೆ, ಸಂಶಯ ನೆಲೆಸಿಕೊಂಡು ಶಕ್ತಿ ಹೊಂದಿದನು. ಹೃದಯ ಇನ್ನೂ ಗಾಢ ಜ್ಞಾನಕ್ಕೆ ಆಸೆಪಡುತ್ತಿತ್ತು, ಆದರೆ ಈಗ ಅವನು ತನ್ನ ಮಾರ್ಗವನ್ನು ಬೆಳಗಿಸಲು ಶಾಂತಿಯ ದೀಪವನ್ನು ಹಿಡಿದಿದ್ದ. ತಿಂಗಳುಗಳು ವರ್ಷಗಳಲ್ಲಿ ಪರಿವರ್ತಿತವಾದವು. ಅರ್ಜುನ್ ಕೆಲದಿನಗಳ ಹಿಂದೆ ಅಶಾಂತ ಮತ್ತು ಖಾಲಿತನದಿಂದ ತೂಕಡಿಸಲ್ಪಟ್ಟ ಯುವಕ ಶಿಸ್ತು ಮತ್ತು ಅಭ್ಯಾಸದ ಮಣ್ಣಿನಲ್ಲಿ ಹೂವುದು ಆರಂಭಿಸಿದ್ದ. ಮೊದಲು ಅಸಾಧ್ಯವಾಗಿ ಭಾಸವಾಗುತ್ತಿದ್ದ ಮೌನ, ಸ್ಥಿರತೆ, ಜಾಗೃತಿ ಈಗ ಅವನ ಜೀವನ ಶೈಲಿ. ಹೃದಯವು ಅನಂತ ಆಸೆಗಳ ನಡುವೆ ಓಡುವುದಿಲ್ಲ, ಮನಸ್ಸು ಶಬ್ದದಲ್ಲಿ ಮುಳುಗಿಸುವುದಿಲ್ಲ. ಅವನು ಅಂತರಂಗದಲ್ಲಿ ಶಾಂತಿಯ ನದಿ ಕಂಡುಹಿಡಿದಿದ್ದ, ಮೌನವಾಗಿ ಹರಿಯುತ್ತಿರುವ, ಯಾವಾಗಲೂ ಕಾಯುತ್ತಿತ್ತು. ಈ ಶಾಂತಿ ಸಮಸ್ಯೆಗಳ ಕೊರತೆಯಲ್ಲ, ನೋವಿನಿಂದ ಓಡುವುದಲ್ಲ, ಜೀವನವನ್ನು ಹೆಜ್ಜೆ ಹಾಕದೆ ಎದುರಿಸುವ ಶಕ್ತಿ. ಹಸಿವು ಬಂದಾಗ ಅವನು ಅದನ್ನು ಸ್ವೀಕರಿಸಿದನು. ಅಸೌಖ್ಯ ಬಂದಾಗ ಅವನು ಗಮನಿಸಿದನು. ಹಳೆಯ ಆಸೆಗಳು ಮರಳಿದಾಗ ಅವನು ಅವುಗಳ ಮೇಲೆ ನಗಿದರು, ಹಗುರಾದ ಮೋಗಗಳಂತೆ. ಅವನ ಸಂತೋಷವು ಪರಿಸ್ಥಿತಿಗಳೊಂದಿಗೆ ಬಂಧಿತವಾಗಿರಲಿಲ್ಲ, ಅದು ಒಳಗಿನಿಂದ ಬರುತ್ತಿತ್ತು, ಸ್ಥಿರವಾಗಿ ಮತ್ತು ಸ್ವತಂತ್ರವಾಗಿ. ಒಂದು ದಿನ ಅರ್ಜುನ್ ಧ್ಯಾನದಲ್ಲಿ ಕುಳಿತ ಒಂದು ತತ್ವದ ಅರಿವು ಉದಯವಾಯಿತು. ಬಾಹ್ಯ ಲೋಕವು ಒಳಗಿನ ಲೋಕದ ಪ್ರತಿಬಿಂಬ ಮಾತ್ರ. ನನ್ನ ಹೃದಯ ಅಶಾಂತವಾದರೆ ಲೋಕವು ಅಶಾಂತವಾಗುತ್ತದೆ. ನನ್ನ ಹೃದಯ ಶಾಂತವಾದರೆ ಲೋಕವು ಶಾಂತವಾಗುತ್ತದೆ. ಒಂದು ಸಂಜೆ ಸೂರ್ಯನು ಆಕಾಶವನ್ನು ಚಿನ್ನದಂತೆ ಬಣ್ಣಿಸಿದಾಗ ಅರ್ಜುನ್ ತನ್ನ ಗುರು ಜೊತೆ ನದಿಯ ತೀರದಲ್ಲಿ ಕುಳಿತ. ನೀರು ಶಾಂತವಾಗಿ ಹರಿದು ಹೋಗುತ್ತಿದ್ದ, ಅನಂತವಾಗಿ. ಭಿಕ್ಷುಕರು ಹೇಳಿದರು, ಮಗನೇ, ಜ್ಞಾನವು ಬಹಳ ವಿಷಯಗಳನ್ನು ತಿಳಿದುಕೊಳ್ಳುವಲ್ಲ, ಅದು ಸರಳವಾಗಿ ಬದುಕುವುದು, ಸ್ಪಷ್ಟವಾಗಿ ನೋಡುವುದು, ಆಳವಾಗಿ ಪ್ರೀತಿಸುವುದರಲ್ಲಿ. ಶಾಂತಿ ಜಗತ್ತಿನಿಂದ ಓಡುವಲ್ಲಿ ಅಲ್ಲ, ಆದರೆ ಅದಕ್ಕೆ ಬಂಧಿತವಾಗದೆ ಅದರ ಮೂಲಕ ನಡೆಯುವಲ್ಲಿ. ಕರುಣೆ ಆ ಹೂವು, ಅದು ಈ ಸತ್ಯವನ್ನು ಕಂಡ ಹೃದಯದಿಂದ ಹಾರುತ್ತದೆ. ಆ ದಿನ ಅವನು ಮಠದ ಹತ್ತಿರ ಹಳ್ಳಿಯನ್ನು ನಡೆದು ಹೋದನು. ಜನರು ಓಡಾಡುತ್ತಿರುವುದನ್ನು, ತಕರಾರು, ಆತಂಕ, ಅವನ ಹಳೆಯ ಜೀವನದಂತೆ. ಆದರೆ ತೀರ್ಪು ಬದಲು ಹೃದಯದಲ್ಲಿ ಕರುಣೆ ತುಂಬಿತು. ಅವರ ಹೋರಾಟವನ್ನು ಅವನು ಅರ್ಥ ಮಾಡಿಕೊಂಡನು, ಏಕೆಂದರೆ ಅವನು ಅದನ್ನು ಅನುಭವಿಸಿದ್ದ. ಅವರ ಕಣ್ಣಲ್ಲಿ ತನ್ನ ಹಳೆಯ ಖಾಲಿತನವನ್ನು ಕಂಡನು. ಆ ಕ್ಷಣದಲ್ಲಿ ಅವನೊಳಗೆ ಹೊಸ ಜ್ಯೋತಿ ಉದಯವಾಯಿತು, ಕರುಣೆಯ ದೀಪ. ಆ ಸಮಯದಿಂದ ಅವನ ಅಭ್ಯಾಸ ತನ್ನ ಶಾಂತಿಗೆ ಅಲ್ಲ, ಇತರ ಶಾಂತಿಗೆ ಸಹ. ಅವನು ಹಳ್ಳಿಯ ಜನರಿಗೆ ಸೇವೆ ನೀಡಲು ಆರಂಭಿಸಿದನು, ಹಣ ಅಥವಾ ಸಾಮಾನ್ಯ ವಸ್ತುಗಳಿಂದ ದೇಲ್, ತನ್ನ ಸನ್ನಿಧಿ ಮತ್ತು ದಯೆಯಿಂದ. ಹಿರಿಯರೊಡನೆ ಕುಳಿತು ಅವರ ಕಥೆಗಳನ್ನು ಕೇಳಿದನು. ಭಯಗೊಂಡ ಮಕ್ಕಳನ್ನು ಸಂತೈಸಿದನು. ತನ್ನಂತಹ ಚಿಂತೆಯಲ್ಲಿ ಮುಳುಗುತ್ತಿರುವ ಯುವಕರು, ಹುಡುಗ ಹುಡುಗಿಯರಿಗೆ ಮಾರ್ಗದರ್ಶನ ನೀಡಿದನು. ಕೆಲವೊಮ್ಮೆ ಮಾತನಾಡಿದನು, ಕೆಲವೊಮ್ಮೆ ಕೇವಲ ಕೇಳಿದನು.
ಆದರೆ ಸದಾ ಜನರು ಅವನ ಸನ್ನಿಧಿಯಿಂದ ಹಗುರವಾಗಿಯೇ ಹೊರಹೊಮ್ಮಿದಂತೆ, ಭಾರವನ್ನು ಹೊತ್ತುಬಿಟ್ಟಂತೆ. ಅವನ ಗುರು, ಹಳೆಯ ಭಿಕ್ಷುಕರು ಶಾಂತಿಯಾಗಿ ಗಮನಿಸುತ್ತಿದ್ದರು, ಮುಖದಲ್ಲಿ ಸೌಮ್ಯ ಹೆಮ್ಮೆಯ ನಗುವು. ಒಂದು ಸಂಜೆ ಅವರು ಅರ್ಜುನ್ಗೆ ಹೇಳಿದರು, ನೀನು ಅರಿತುಕೊಳ್ಳಲು ಪ್ರಾರಂಭಿಸಿದ್ದೀಯಾ? ಶಾಂತಿ ಒಳಗೆ ನಿಟ್ಟುಸಿರು ಹಾಕಲು ಅಲ್ಲ, ನಿಜವಾದ ಶಾಂತಿ ಹೊರಗೆ ಹರಿಯಬೇಕು, ಇತರರನ್ನು ಸ್ಪರ್ಶಿಸಬೇಕು, ಚಿಕಿತ್ಸೆಯಾಗಬೇಕು. ಕರುಣೆ ಆ ಹೂವು ಅದು ಜ್ಞಾನ ಮತ್ತು ಶಾಂತಿ ಸೇರುವಾಗ ಅರಿಯುತ್ತದೆ. ಅರ್ಜುನ್ ಗಾಢವಾಗಿ ನಮಸ್ಕರಿಸಿ ಹೃದಯದಲ್ಲಿ ಕೃತಜ್ಞತೆಯ ಸಾಗರ ತುಂಬಿಕೊಂಡನು. ಸಮಯದಲ್ಲಿ ಜ್ಞಾನವು ಅವನೊಳಗೆ ಹಣ್ಣುಗಳಿಂದ ಭಾರವಾದ ಮರದಂತೆ ಹೂವುದು ಆರಂಭಿಸಿತು. ಅವನು ಜೀವನದ ಸತ್ಯವನ್ನು ಮತ್ತಷ್ಟು ಸ್ಪಷ್ಟವಾಗಿ ಕಂಡನು. ಎಲ್ಲವೂ ಅನಿತ್ಯಾಯ, ಸದಾ ಬದಲಾಗುವುವು. ಸಂತೋಷ ಬರುತ್ತದೆ, ದುಃಖ ಬರುತ್ತದೆ, ಎರಡೂ ಹೋಗುತ್ತವೆ. ಐಶ್ವರ್ಯ ಬರುತ್ತದೆ, ಐಶ್ವರ್ಯ ಹಾಯುತ್ತದೆ, ಎರಡೂ ಹೋಗುತ್ತವೆ. ಜೀವನವು ಕ್ಷಣಿಕ, ಇಂದು ಇಲ್ಲಿ ನಾಳೆ ಅಲ್ಲ. ಇದನ್ನು ಅರಿತ ಅವನು ಯಾವುದಕ್ಕೂ ಗಟ್ಟಿಯಾಗಿ ಬಿಗಿ ಹಿಡಿಯಲಿಲ್ಲ. ಪ್ರತಿಯೊಂದು ಕ್ಷಣವನ್ನು ಮೆಚ್ಚಿಕೊಂಡ, ಆದರೆ ಅದರ ನಷ್ಟ ಭಯಪಡಲಿಲ್ಲ. ಈ ಸ್ವಾತಂತ್ರ್ಯ ಅವನಿಗೆ ಅಚಲ ಶಾಂತಿಯನ್ನು ಕೊಟ್ಟಿತು. ಅರ್ಜುನ್ ಕಣ್ಣು ಮುಚ್ಚಿ ಆ ಮಾತುಗಳನ್ನು ತನ್ನ ಆತ್ಮದಲ್ಲಿ ನೆನೆಸಿಕೊಂಡನು. ಅವನು ಅರಿತನು, ಅನುಭವಿಸುವ ಪರಿವರ್ತನೆ ಬೇರೆ ಯಾರಾಗುವುದಲ್ಲ, ಅದು ಸದಾ ಇದ್ದವನನ್ನು ಶಬ್ದ, ಭಯ, ನಿರಂತರ ಹಿಂಬಾಲಿಸುವ ಆವರಣದ ಹಿಂದೆ ಕಂಡುಕೊಳ್ಳುವ ವಿಷಯ. ಅವನು ಇನ್ನೂ ಅಶಾಂತ ಬಾಲಕವಲ್ಲ, ಅವನು ಶಾಂತಿಯ ಸಿಹಿಯನ್ನು, ಜ್ಞಾನಶಕ್ತಿಯನ್ನು, ಕರುಣೆ ಮೃದುತನವನ್ನು ರುಚಿಸಿದ ವ್ಯಕ್ತಿ. ಅರಿವು ಬಂದ ಕ್ಷಣದಲ್ಲಿ ಅವನ ಮುಖದಲ್ಲಿ ನಗುವು ಹರಡಿತು. ಯಾತ್ರೆ ಕಷ್ಟಕರ, ಶಿಸ್ತು ಮತ್ತು ಒಳಗಿನ ಹೋರಾಟದಿಂದ ತುಂಬಿತ್ತು. ಆದರೆ ಈಗ ಅವನು ಯಾವತ್ತಿನಿಂದ ಹುಡುಕುತ್ತಿದ್ದುದನ್ನು ಕಂಡ, ಬಾಹ್ಯದಲ್ಲಿ ಡೇಲ್, ತನ್ನ ಹೃದಯದಲ್ಲಿ. ವರ್ಷಗಳು ಕಳೆದವು. ಅಶಾಂತ ಸಂತೋಷವನ್ನು ನಿರಂತರವಾಗಿ ಹಿಂಬಾಲಿಸುತ್ತಿದ್ದ ಅರ್ಜುನ್ ಜ್ಞಾನ ಮತ್ತು ಕರುಣೆಯ ಶಾಂತ ವ್ಯಕ್ತಿತ್ವವಾಗಿಯೇ ಪರಿವರ್ತಿತನಾದನು. ಅವನ ಜೀವನವು ದೀಪದಂತೆ ಮೌನ, ಸ್ಥಿರ, ಕಿರಣಿತ, ಕೇವಲ ತನ್ನಿಗಾಗಿ ಅಲ್ಲ, ಬಡವರಿಗೂ ಬೆಳಕಾಗಿ ಹೋರಾಡಿತು. ಹಳ್ಳಿ ಜನರು ಬದಲಾವಣೆಯನ್ನು ಗಮನಿಸಲು ಪ್ರಾರಂಭಿಸಿದರು. ಅರ್ಜುನ್ ಮಾರುಕಟ್ಟೆಗೆ ಬಂದಾಗ ಜನರು ಗೌರವದಿಂದ ವಂದಿಸಿದರು. ಮಕ್ಕಳು ಅವನನ್ನು ನೋಡಿದಾಗ ಸಣ್ಣ ಕತೆಗಳನ್ನು ಹೇಳಲು ಅವರ ಬಳಿ ಓಡಿಬರುತ್ತಿದ್ದರು, ಏಕೆಂದರೆ ಅವರು ಅರಿತಿದ್ದರು, ಅವನು ಯಾವಾಗಲೂ ಅವರ ಕತೆಗಳನ್ನು ಕೇಳಲು ಸಮಯ ಹೊಂದಿದ್ದ. ಚಿಂತೆಯಿಂದ ತುಂಬಿದ ಪುರುಷರು, ಮಹಿಳೆಯರು ಅವನ ಬಳಿ ಬಂದಾಗ ಅವನ ಮಾತುಗಳಲ್ಲಿ, ಕೆಲವೊಮ್ಮೆ ಮೌನದಲ್ಲಿ ಅವರಿಗೆ ಸಂತೋಷ ದೊರಕಿತು. ಅವನು ನಿರೀಕ್ಷೆಯಿಲ್ಲದೆ ಬಡವರಿಗೆ ಶಾಂತಿಯ ಮೂಲವಾಯಿತು. ಒಂದು ಸಂಜೆ ಯುವಕನೊಬ್ಬ ಕರುಣೆ ತುಂಬಿದ ಕಣ್ಣಿನಿಂದ ಅರ್ಜುನ್ ಬಳಿ ಬಂದನು. ಧ್ವನಿಯು ಕಂಪಿಸುತ್ತಾ, ನಾನು ನಷ್ಟಗೊಂಡಿರುವಂತೆ ಭಾಸವಾಗುತ್ತಿದೆ, ನೀವು ಒಂದು ಕಾಲದಲ್ಲಿದ್ದಂತೆ. ನಾನು ದಿನರಾತ್ರಿ ಕೆಲಸ ಮಾಡುತ್ತೇನೆ, ಹಣ ಸಂಪಾದಿಸುತ್ತೇನೆ, ಆದರೆ ಹೃದಯಕ್ಕೆ ತೃಪ್ತಿ ಇಲ್ಲ, ದಯವಿಟ್ಟು ಶಾಂತಿಯ ರಹಸ್ಯವನ್ನು ಹೇಳಿ ಎಂದು ಕೇಳಿದನು. ಅರ್ಜುನ್ ಮೃದುವಾಗಿ ನಗಿದರು, ಯಾಕೆಂದರೆ ಆ ಯುವಕನ ಹೋರಾಟದಲ್ಲಿ ಅವನು ತನ್ನನ್ನು ಕಂಡನು. ಅವನು ಯುವಕನ ಕಂಠಕ್ಕೆ ಕೈಯಿಟ್ಟು ನಿಧಾನವಾಗಿ ಹೇಳಿದರು.
ಶಾಂತಿ ಹೊರಗೆ ಹುಡುಕಬೇಕಾದ ಸಂಪತ್ತಲ್ಲ, ಅದು ಈಗಲೇ ಒಳಗಿನಲ್ಲಿ ಹೊತ್ತಿರುವ ದೀಪ. ಒಂದು ಕ್ಷಣ ಓಡುವುದನ್ನು ನಿಲ್ಲಿಸಿ. ಕುಳಿತುಕೊಳ್ಳಿ. ಉಸಿರಾಡಿ. ಒಳಗಡೆ ನೋಡಿ. ನೀವು ಹುಡುಕುತ್ತಿರುವ ಉತ್ತರಗಳು ನಿಮ್ಮ ಹೃದಯದಲ್ಲಿ ಕಾಯುತ್ತಿವೆ. ಯುವಕನ ಕಣ್ಣು ಕಣ್ಣೀರಿನಿಂದ ತುಂಬಿತು. ಮೊದಲ ಬಾರಿಗೆ ಅವನು ಆಶೆಯನ್ನು ಅನುಭವಿಸಿದನು. ಆ ಕ್ಷಣದಲ್ಲಿ ಅರ್ಜುನ್ ತನ್ನ ಯಾತ್ರೆಯ ನಿಜವಾದ ಕೊಡುಗೆ ಅರಿತುಕೊಂಡನು, ತನ್ನನ್ನು ಚೇತರಿಸಿಕೊಂಡ ಮೂಲಕ ಇತರರಿಗೂ ಚೇತರಿಕೆ ನೀಡಬಹುದು ಎಂಬುದನ್ನು. ಬಡಜನರು, ಶ್ರಮಿಕರು, ತಾಯಂದಿರು, ಮಕ್ಕಳು, ಪ್ರತಿಭಿನ್ನ ಜೀವಗಳ ಜನರು ಅವನ ಸುತ್ತಲೇ ಸೇರಲು ಪ್ರಾರಂಭಿಸಿದರು. ಆದರೆ ಅರ್ಜುನ್ ಲಂಬ ಉಪದೇಶಗಳನ್ನು ನೀಡಲಿಲ್ಲ ಅಥವಾ ಸಂಕೀರ್ಣ ತತ್ವಗಳನ್ನು ಹೇಳಲಿಲ್ಲ. ಅವನ ಮಾತುಗಳು ಸರಳ, ತನ್ನ ಅನುಭವದಿಂದ ಬಂದವು. ಆಸೆಗೆ ಕೊಡೆಯಾಗಬೇಡಿರಿ. ಆಸೆಗೆ ಅಂತ್ಯವಿಲ್ಲ, ತೃಪ್ತಿಯನ್ನು ಕಲಿಯಿರಿ. ನಿನ್ನ ಮನಸ್ಸು ಹಿಂದಿನ ಮೇಲೆ ಅಥವಾ ಭವಿಷ್ಯದ ಮೇಲೆ ಹಿಡಿಯದಂತೆ ಬಿಡು. ಶಾಂತಿ ಇಲ್ಲಿ, ಈಗ, ಈ ಉಸಿರಿನಲ್ಲಿ. ಪ್ರತಿ ವ್ಯಕ್ತಿಯನ್ನು ಸ್ಪರ್ಧಿಯಾಗಿ ಡೇಲ್ ಸಹಯಾತ್ರಿಯಾಗಿ ನೋಡಿ. ಅವನು ಹೊತ್ತಿರುವ ಭಾರವನ್ನು ಕಾಣದಿರಬಹುದು. ದಯೆ ತೋರಿಸಿ. ಅವನ ಜ್ಞಾನವು ಪ್ರಬಲವಾದ ಮಾತುಗಳಿಂದ ಡೇಲ್ ನಿಜವಾದ ಅನುಭವದಿಂದ ಹರಡಿತು. ಜನರು ಅದನ್ನು ಅನುಭವಿಸಿದರು, ಜೀವನದಲ್ಲಿ ಬಾಳಿದರು, ತಮ್ಮ ಜೀವನದಲ್ಲಿ ತರುತ್ತಿದ್ದರು. ನಿಧಾನವಾಗಿ ಹಳ್ಳಿ ಬದಲಾಯಿಸಲು ಆರಂಭಿಸಿತು. ತಕರಾರು ಕಡಿಮೆಯಾಗಿದವು, ಕುಟುಂಬಗಳು ಹತ್ತಿರದಾಯಿತು, ಜನರು ಹೆಚ್ಚು ನಗುವಾದರು. ಅರ್ಜುನ್ ಅವರಿಗೆ ಐಶ್ವರ್ಯ ಕೊಟ್ಟಿಲ್ಲ, ಆದರೆ ಅಮೂಲ್ಯವಾದುದನ್ನು ಕೊಟ್ಟನು, ಕಾಲಾತೀತವಲ್ಲದ ಸಂತೋಷದ ಕೀಲಿ. ಒಂದು ಸಂಜೆ ಚಿನ್ನದ ಸೂರ್ಯ ಬೆಟ್ಟಗಳ ಹಿಂದೆ ಮರೆತು ಹೋಗುತ್ತಿದ್ದಾಗ ಅರ್ಜುನ್ ಹಳೆಯ ಗುರು ಭಿಕ್ಷುಕರು ಅವನನ್ನು ಭೇಟಿಯಾದರು. ಅವರು ಶಾಂತವಾಗಿ ನದಿಯನ್ನು ನೋಡುವ ಮೂಲಕ ಬಹಳ ಕಾಲ ಕುಳಿತರು. ನಂತರ ಗುರು ಹೇಳಿದರು, ಮಗನೇ, ನೀವು ಮೊದಲ ಬಾರಿಗೆ ನನ್ನ ಬಳಿ ಬಂದಾಗ ನೀವು ಅಶಾಂತತೆಯಲ್ಲಿ ಮುಳುಗುತ್ತಿದ್ದಿರಿ. ಇಂದು ನೀವು ನದಿ ತಾವು, ಶಾಂತ, ಪೋಷಕ, ಎಲ್ಲೆಡೆ ಶಾಂತಿ ಹರಡುವುದರಲ್ಲಿ ಹುಡುಕುವವರ ನಿಜವಾದ ಪಾರಂಪರ್ಯ ಇದು. ಅವನು ಏನು ಸಂಪಾದಿಸಿದನು ಡಿಎಲ್ ಅವನು ಏನು ನೀಡುತ್ತಾನೆ. ಅರ್ಜುನ್ ಗಾಢವಾಗಿ ನಮಸ್ಕರಿಸಿ ಕಣ್ಣೀರಿನಿಂದ ರಳಜಳಿ ತುಂಬಿದ ಹೃದಯ. ಅವನು ಅರಿತನು, ಅವನ ಯಾತ್ರೆ ಸಂಪೂರ್ಣ ವೃತ್ತವಾಯಿತು. ಅಶಾಂತ ಯುವಕನ ಖಾಲಿತನದಿಂದ ಜ್ಞಾನಪೂರ್ಣತೆಯನ್ನು ಕಂಡನು. ಹೊರಗಿನ ಸಂತೋಷ ಹಿಂಬಾಲಿಸುವುದರಿಂದ ಒಳಗಿನ ಸಂತೋಷದ ಮೂಲವಾಯಿತು. ಶಾಂತಿ ಹುಡುಕುತ್ತಿರುವುದರಿಂದ ಅವನು ಶಾಂತಿಯೇ ಆಗಿದ್ದನು. ಹೀಗಾಗಿ ಅರ್ಜುನ್ ಜೀವನವು ಸಂದೇಶವಾಯಿತು, ಜೀವಂತ ಕಥೆಯಂತಾಯಿತು. ಅವನಿಗೆ ಸಿಂಹಾಸನ, ಐಶ್ವರ್ಯ, ಪ್ರಸಿದ್ಧಿ ಇರಲಿಲ್ಲ, ಆದರೆ ಅವನ ಸನ್ನಿಧಿ ಸಮೃದ್ಧಿಯನ್ನು ಮೀರಿಸಿ ಬಹಳ ಜೀವಗಳನ್ನು ಸ್ಪರ್ಶಿಸಿತು. ಅವನು ಉಪದೇಶವಲ್ಲ, ಬದುಕುವ ಮೂಲಕ ಕಲಿಸಿದ್ದ ನಿಜವಾದ ಸಂತೋಷವು ನಿರಂತರ ಓಡುವಲ್ಲಿ ಡೇಯಲ್ ಕೆಲವು ಕ್ಷಣ ನಿಂತು ಉಸಿರಾಡಿ ಒಳಗಡೆ ನೋಡಿ ಕರುಣೆಯೊಂದಿಗೆ ಬದುಕುವುದರಲ್ಲಿ ಇದೆಯೆಂದು ತೋರಿಸಿದ್ದ. ವರ್ಷಗಳು ಕಳೆದಂತೆ ಅವನ ಕತೆ ಹಳ್ಳಿಯನ್ನು ಮೀರಿ ಪಟ್ಟಣವನ್ನು ಮೀರಿ ಹರಡಿತು. ಅವನು ಸ್ಪರ್ಶಿಸಿದ ಹೃದಯಗಳಿಂದ ಪ್ರಸಾರವಾಯಿತು. ಅವನ ಕಥೆಯನ್ನು ಎಲ್ಲರೂ ಕೇಳಿದಾಗ ಒಂದು ಕ್ಷಣ ನಿಲ್ಲಿಸಿ ತಮ್ಮ ಹೃದಯವನ್ನು ನೋಡಿ ನುಡಿದರು.
ಶಾಂತಿ ಬಹಳ ದೂರದಲ್ಲಿಲ್ಲವೆಂದು ಬಹುಶಃ. ಇದು ಅರ್ಜುನ್ ಪಾರಂಪರ್ಯ, ನಾಟ ಐಶ್ವರ್ಯ, ನಾಟ ಶಕ್ತಿ, ಆದರೆ ಶಾಂತಿ. ಇದು ನಮಗೆ ನೆನಪಿಸುತ್ತದೆ, ಅತ್ಯಂತ ಮಹತ್ವಪೂರ್ಣ ಯಾತ್ರೆ ಜಗತ್ತಿನಲ್ಲಿ ಡೇಲ್ ನಮ್ಮ ಹೃದಯದಲ್ಲಿ. ಮತ್ತು ನಾವು ಅಲ್ಲಿ ಶಾಂತಿ ಕಂಡಾಗ ಸಂಪೂರ್ಣ ಜಗತ್ತು ಪ್ರಕಾಶಮಾನವಾಗುತ್ತದೆ. ಮಿತ್ರರೇ, ನೀವು ಈಗ ಅರ್ಜುನನ ಕಥೆಯನ್ನು ಕೇಳಿದ್ದೀರಿ. ಒಂದು ಕಾಲದಲ್ಲಿ ಅಶಾಂತ, ನಿರಂತರವಾಗಿ ಸಂತೋಷವನ್ನು ಹುಡುಕುತ್ತಿದ್ದ ಯುವಕ ಕೊನೆಗೆ ತನ್ನೊಳಗಿನ ಶಾಂತಿಯನ್ನು ಕಂಡುಕೊಂಡವನು. ಆದರೆ ನಾನು ನಿಮಗೆ ಒಂದು ಮಹತ್ವದ ವಿಷಯವನ್ನು ಹೇಳಬೇಕು. ಅರ್ಜುನನ ಕತೆ ಕೇವಲ ಕತೆ ಅಲ್ಲ, ಇದು ಕನ್ನಡಿಯಲ್ಲಿ ಪ್ರತಿಬಿಂಬವಾಗಿದೆ. ನಿಮ್ಮ ಜೀವನದ, ನನ್ನ ಜೀವನದ, ನಮ್ಮೆಲ್ಲರ ಜೀವನದ ಪ್ರತಿಬಿಂಬ. ಪ್ರತಿಯೊಬ್ಬರೂ ಒಂದೇ ಖಾಲಿತನವನ್ನು, ಅರ್ಥದಿಗಾಗಿ ಇರುವ ಹಸಿವನ್ನು ಅನುಭವಿಸಿದ್ದೇವೆ. ಮತ್ತು ಅರ್ಜುನನಂತೆ ನಮ್ಮಲ್ಲೂ ನಮ್ಮ ಹೋರಾಟವನ್ನು ಜ್ಞಾನವಾಗಿಸಿಕೊಳ್ಳುವ ಶಕ್ತಿಯಿದೆ. ಶಾಂತಿ ದೂರದಲ್ಲಿಲ್ಲ, ಅದು ಹಣ, ಯಶಸ್ಸು, ಪ್ರಶಂಸೆಯಲ್ಲಿ ಅಡಗಿ ಹೋಗಿಲ್ಲ, ಅದು ಇಲ್ಲಿದೆ, ಈ ಕ್ಷಣ ನೀವು ಉಸಿರಾಡುತ್ತಿರುವ ಈ ಉಸಿರಿನಲ್ಲಿ. ಅದು ನಿಮಗೆ ಬೇಡುವುದು ಏನೂ ಇಲ್ಲ, ಕೇವಲ ಒಂದು ಕ್ಷಣದ ಮೌನ, ಒಂದು ಕ್ಷಣದ ಸತ್ಯನಿಷ್ಠೆ, ಒಂದು ಕ್ಷಣದ ಕರುಣೆ. ಅರ್ಜುನನು ತನ್ನ ಮಾರ್ಗವನ್ನು ಕಂಡಿದ್ದರೆ ನೀವು ಸಹ ಕಂಡುಹಿಡಿಯಬಹುದು. ನಿಮ್ಮ ಜೀವನವು ಇತರರಿಗಾಗಿ ಬೆಳಕಾಗಬಹುದು. ನಿಮ್ಮ ಕತೆ ಪ್ರೇರಣೆ ನೀಡಬಹುದು, ನಿಮ್ಮ ದಯೆ ಚೇತರಿಸಬಹುದು, ನಿಮ್ಮ ಸನ್ನಿಧಿ ಬಡವರಿಗೆ ಶಾಂತಿ ತರಬಹುದು. ಹೀಗಾಗಿ ಈ ವಿಡಿಯೋ ಮುಗಿಯುವಾಗ ಒಂದು ಸಣ್ಣ ಹೆಜ್ಜೆಯನ್ನು ಹಾಕಿ. ನಿಲ್ಲಿ. ಉಸಿರಾಡಿ. ಕೃತಜ್ಞತೆಯಿಂದ ಜೀವನವನ್ನು ನೋಡಿ. ದಯೆಯ ಮಾತನ್ನು ಹಂಚಿ. ಯಾರಿಗಾದರೂ ಕ್ಷಮೆ ಮಾಡಿರಿ. ಅಥವಾ ಕೇವಲ ನಗು. ಆ ಒಂದು ಹೆಜ್ಜೆ ನಿಮ್ಮ ಸ್ವಂತ ಯಾತ್ರೆಯ ಆರಂಭ. ಮರೆತುಬೇಡಿ, ನೀವು ಬಿಡಬಹುದಾದ ಅತ್ಯಂತ ಮಹತ್ವದ ಪಾರಂಪರ್ಯವು ಏನನ್ನು ಸಂಗ್ರಹಿಸುತ್ತೀರಿ ಅಲ್ಲ, ಆದರೆ ಏನು ನೀಡುತ್ತೀರಿ. ನೀವು ಏನು ಸಾಧಿಸುತ್ತೀರಿ ಅಲ್ಲ, ಆದರೆ ಬಡವರಿಗೆ ತರುವ ಶಾಂತಿ. ಕೇಳಿದಕ್ಕಾಗಿ ಧನ್ಯವಾದಗಳು. ನೀವು ನಿಮ್ಮ ಸ್ವಂತ ಶಾಂತಿಯ ಮಾರ್ಗವನ್ನು ಕಂಡುಕೊಳ್ಳಲಿ ಮತ್ತು ನಿಮ್ಮ ಜೀವನವು ಈ ಜಗತ್ತಿನಲ್ಲಿ ಬೆಳಕಿನಂತೆ ಹೊಳೆಯಲಿ.